ಒಂದು ಕಪ್ ಕಡಲೆ ಹಿಟ್ಟು, ಇನ್ನು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ತುಂಬ ಟೇಸ್ಟಿಯಾದ ಬರ್ಫಿ ಮಾಡ್ಕೊಳ್ಬಹುದು. ಇದನ್ನು ಹೇಗೆ ಮಾಡೋದು ನೋಡೋಣ. ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಇದು ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಬರ್ಫಿ. ನಾನಿಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಮಾಡ್ಕೊಳ್ತಿರೋದ್ರಿಂದ ಒಂದು ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಮ್ಮ ಹತ್ರ ಇರೋ ಯಾವುದೇ ಮೆಸರ್ಮೆಂಟ್ ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ತೊಗೊಳ್ಬೋದು. ಈಗ ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಾವು ಆರರಿಂದ ಏಳು ಸ್ಪೂನಷ್ಟು ತುಪ್ಪ ತಗೊಳ್ಬೇಕು. ತುಪ್ಪ ಇಷ್ಟೇ ಇರಬೇಕು ಅಂತೇನಿಲ್ಲ, ಕಡಿಮೆ ಇದ್ದರೂ ಪರವಾಗಿಲ್ಲ. ಈಗ ಎರಡು ಸ್ಪೂನಷ್ಟು ತುಪ್ಪನ ನಾನು ಕಡಲೆ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ಹಿಟ್ಟನ್ನು ಒಂದ್ಸಲ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪದ ಜೊತೆ ಈ ಹಿಟ್ಟು ಚೆನ್ನಾಗಿ ಬೆರ್ತ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಮೇಲೆ ಎರಡು ಸ್ಪೂನಷ್ಟು ಹಾಲನ್ನು ಹಾಕಿ ಕೂಡ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಕಡಲೆ ಹಿಟ್ಟಿನ ಅರ್ಧ ಭಾಗದಷ್ಟು ಹಾಲು ತೊಗೊಳ್ಬೇಕು. ಮೊದಲು ಎರಡು ಸ್ಪೂನ್ ಹಾಲು ಹಾಕಿ ಹಿಟ್ಟನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಎಷ್ಟು ಮಿಕ್ಸ್ ಮಾಡಬೇಕು ಅಂದರೆ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದಾಗ ಇದು ಗಟ್ಟಿಯಾಗಿ ಉಂಡೆ ಆಗಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಆಗಿದೆ. ಇದನ್ನು ಒಂದು ಸಲ ಜರಡಿ ಮಾಡ್ಕೋಬೇಕು. ಯಾಕೆಂದರೆ ನಾವು ಹಾಲು ಮತ್ತು ತುಪ್ಪ ಹಾಕಿ ಈ ರೀತಿ ಕಲಸಿರೋದ್ರಿಂದ ಚಿಕ್ಕ ಚಿಕ್ಕ ಗಂಟುಗಳಾಗಿರ್ತದೆ. ಹಾಗಾಗಿ ಇದನ್ನು ಈ ರೀತಿ ಜರಡಿ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಾವು ಬರ್ಫಿ ಮಾಡಿದಾಗ ಆ ಹಿಟ್ಟಿನ ಗಂಟುಗಳು ಹಾಗೆ ಉಳಿದ್ಬಿಡ್ತದೆ. ನೋಡಿ, ನಾನಿಲ್ಲಿ ಮಾಡ್ಕೊಳ್ತಿದ್ದೀನಲ್ಲ, ಇದೇ ರೀತಿ ಜರಡಿ ಮಾಡ್ಕೊಳ್ಬೇಕು. ಇವಾಗ ಇದಾಗಿದೆ. ಹಿಟ್ಟು ತುಂಬ ಸಾಫ್ಟ್ ಆಗಿದೆ ನೋಡಿ, ಸ್ವಲ್ಪನೂ ಗಂಟುಗಳಿಲ್ಲದೆ ಎಷ್ಟು ಉದುರುದ್ರಾಗಿದೆ. ಈ ರೀತಿ ಆಗಬೇಕು ಈ ಹಿಟ್ಟು. ಇದನ್ನು ನಾವೀಗ ಫ್ರೈ ಮಾಡಬೇಕು. ನಾನು ಸ್ಟೋವ್ನ ಲೋ ಫ್ಲೇಮಲ್ಲಿಟ್ಟು ಒಂದು ಪ್ಯಾನಲ್ಲಿ ಈ ಹಿಟ್ಟನ್ನು ಫ್ರೈ ಮಾಡ್ತಾ ಇದ್ದೀನಿ. ಮೊದಲು ಸ್ವಲ್ಪ ಈ ರೀತಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ತುಪ್ಪನ ಹಾಕ್ಕೊಳ್ಬೇಕು. ಒಂದು ನಾಲ್ಕು ಸ್ಪೂನಷ್ಟು ತುಪ್ಪನ ಇದಕ್ಕೆ ಸೇರಿಸ್ಕೊಳ್ಬೇಕು. ನಾನು ಮೊದಲೇ ಹೇಳ್ದಾಗೆ ತುಪ್ಪ ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ. ಈಗ ತುಪ್ಪ ಹಾಕಿದ ಮೇಲೆ ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಬೇಕು. ಇದಾದಮೇಲೆ ನಾವು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಬೇಕು. ಹಾಲು ನಾನು ಅರ್ಧ ಕಪ್ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಅರ್ಧದಷ್ಟು ಹಾಲನ್ನು ಸೇರಿಸ್ಕೊಂಡು ಮತ್ತೆ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಇದಾದಮೇಲೆ ನಾವು ಇಲ್ಲಿ ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆನ ನಾವು ಅರ್ಧ ಪ್ರಮಾಣದಲ್ಲಿ, ಅಂದರೆ ಒಂದು ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ನಷ್ಟು ಸಕ್ಕರೆನ ಸೇರಿಸ್ಕೊಳ್ಬೇಕು. ಸಕ್ಕರೆ ಹಾಕಿದ ಮೇಲೆ ಉಳಿದ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸಕ್ಕರೆ ಕರಗಿ ಇದೆಲ್ಲವೂ ಒಟ್ಟಿಗೆ ಬೆರೆತ್ಕೊಳ್ಳೋ ಹಾಗೆ ನಾವಿದನ್ನು ತಿರುಗಿಸ್ತಾ ಇರಬೇಕು. ಒಂದು ಐದು ನಿಮಿಷ ಇದೇ ರೀತಿ ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಇವಾಗ ಇದು ಚೆನ್ನಾಗಾಗಿದೆ. ನೀವು ನೋಡ್ತಾ ಇದ್ದೀರಾ, ಈ ರೀತಿ ಟೆಕ್ಸ್ಚರ್ ಬಂದಿದೆ. ಇದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗಬೇಕು. ಹಾಗಾಗಿ ನಾನು ಇನ್ನೊಂದೆರಡು ನಿಮಿಷ ಇದನ್ನು ತಿರುಗಿಸ್ಕೊಳ್ತೀನಿ. ನಮಗಿಲ್ಲಿ ಬರ್ಫಿ ಯಾವುದಾದ್ರೂ ಕಲರಲ್ಲಿ ಬೇಕು ಅಂದರೆ ಈ ಸಮಯದಲ್ಲಿ ನಾವು ಫುಡ್ ಕಲರನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಯಾವುದೇ ಕಲರ್ ಆ್ಯಡ್ ಮಾಡಲಿಲ್ಲ. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ನಮ್ಮ ಹತ್ರ ಇರೋ ಯಾವುದೇ ಪಾತ್ರೆಗೆ ಇದನ್ನು ಹಾಕ್ಕೊಳ್ಬೋದು, ಅಥವಾ ಒಂದು ಪ್ಲೇಟಿಗೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪ ಸವರ್ತಾ ಇದ್ದೀನಿ.
ಕೆಳಗಡೆ ಅಥವಾ ಸೈಡಿಗೆಲ್ಲ ಸ್ವಲ್ಪ ತುಪ್ಪನ ನೀಟಾಗಿ ಸವರ್ಕೋಬೇಕು. ಆಮೇಲೆ ನಮ್ಮ ಹತ್ರ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ನಾವಿಲ್ಲಿ ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಬೋದು. ಅಂದರೆ ಬಾದಾಮಿ, ಗೋಡಂಬಿ ಏನೇ ಇದ್ದರೂ, ಅಥವಾ ಏನೂ ಇಲ್ಲ ಅಂದರೆ ಶೇಂಗಾನ ಈ ರೀತಿ ಕ್ರಷ್ ಮಾಡಿ ಕೆಳಗಡೆ ಹಾಕ್ಕೊಳ್ಬೋದು. ನಾನಿಲ್ಲಿ ಕೆಳಗಡೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಈಗ ಈ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಬೇಕು. ಈ ಬರ್ಫಿ ಮಿಶ್ರಣನ ನೀಟಾಗಿ ಇದಕ್ಕೆ ಹಾಕ್ಕೊಂಡು ಪ್ರೆಸ್ ಮಾಡಿ ಎಲ್ಲ ಕಡೆ ಬರೋ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ಈ ರೀತಿ ಪಾತ್ರೆಗೆ ಹಾಕ್ಕೊಂಡ್ರೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೋದು. ಇವಾಗ ಇದಾಗಿದೆ. ನಾನು ಇದನ್ನು ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಇದಾದಮೇಲೆ ನಾವು ಒಂದು ಸರ್ವಿಂಗ್ ಪ್ಲೇಟಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈಗ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಕೆಳಗಡೆ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ನೋಡೋದು ಕೂಡ ತುಂಬ ಚೆನ್ನಾಗಿದೆ. ಈ ರೀತಿ ಪ್ಲೇಟಲ್ಲಿ ಹಾಕಿ ನಮಗೆ ಬೇಕಾದ ಶೇಪಲ್ಲಿ ಬರ್ಫಿನ ಕಟ್ ಮಾಡ್ಕೊಳ್ಬಹುದು. ಸ್ವೀಟ್ ಮಾಡ್ಕೊಳ್ಬೇಕು ಅಂದಾಗ ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳುವಂಥ ಬರ್ಫಿ ಇದು. ಒಂದೇ ಒಂದು ಕಪ್ ಕಡಲೆ ಹಿಟ್ಟಿಂದ ಮಾಡ್ಕೊಳ್ಳುವಂಥ ಟೇಸ್ಟಿಯಾದ ಬರ್ಫಿ ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಖಂಡಿತ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ರೆಸಿಪಿ ಜೊತೆ ಸಿಗೋಣ. ಶುಭವಾಗಲಿ, ನಮಸ್ಕಾರ.